ಸಯ್ಯಿದತುನ ನಮ್ಮೆಲ್ಲರ ತಾಯಿಯಾಗಿರುವ ಖದೀಜ ಬಿಂತ್ ಖುವೈಲದ್ ಅವರ ಜಿಯಾರತನ್ನು ನಾವು ಮಾಡಿದ್ದೇವೆ. ಅಲ್ಲಾಹ್ ಸುಬ್ಹಾನಹು ತಆಲಾ ನಾಳೆ ಮಹ್ಶರದಲ್ಲಿ ನಮ್ಮ ತಾಯಂದಿರಿಗೆ, ನಮ್ಮ ಹೆಂಡತಿ ಮಕ್ಕಳಿಗೆ, ಸಹೋದರರಿಗೆ ಅಲ್ಲಾಹು ಜನ್ನತಲ್ಲಿ ಹೋಗುವಾಗ ಆ ಖದೀಜತ್ ಕುಬರ ಒಟ್ಟಿಗೆ ಹೋಗುವಂಥ ಭಾಗ್ಯ ನೀಡಲಿ. ಉಮ್ಮಹಾತುಲ್ ಮೊಮಿನೀನ್ ಅಂದರೆ ಲೋಕದ ಯಾವ ಮಹಿಳೆ ಕೂಡ ಆ ದರ್ಜೆಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ತಿಳಿದಿರ್ಬೋದು, ಅವರು ಕೂಡ ಹೆಂಗಸರು, ನಾವು ಕೂಡ ಹೆಂಗಸರು, ಅವರು ಲೇಡೀಸ್, ನಾವು ಲೇಡೀಸ್ ಅಂತ ಭಾವಿಸ್ಬೋದು. ಅದು ಕುರಾನ್ ಏನು ಹೇಳ್ತಾ ಇದೆ? ಯಾ ನಿಸಾ ಅನ್ ನಬಿ ಲಸ್ತುನ್ನ ಕಹದಿಂ ಮಿನನ್ ನಿಸಾ. ಹಾಗೆಲ್ಲ ಆಯ್ತು. ಯಾ ನಿಸಾ ಅನ್ ನಬಿಯು ಲಸ್ತುನ್ನ ಕಹದಿಂ ಮಿನ್ ಲಸ್ತುನ್ನ ಉಲ್ಮಾಗಳು ಕೂತಿ ತಾಕೀದ್ ಜುಮ್ಲಾ, ಪವಿತ್ರವಾದ ನಬಿರ್ ಪುತ್ ಪತ್ನಿಯವರು ಹೇಳ್ತಾರೆ, ಯಾ ನಿಸಾ ಅನ್ ನಬಿ, ಓ ನ ನಬಿಯ ಪತ್ನಿಗಳೇ, ಲಸ್ತುನ್ನ ಖಂಡಿತ ಯಾರೂ ಸಾಧ್ಯವಿಲ್ಲ, ಅಹದಿಂ ಮಿನನ್ ನಿಸಾ, ಲೋಕದಲ್ಲಿ ಇರುವ ಯಾವ ಮಹಿಳೆ ಕೂಡ ನಿಮ್ಮ ದರ್ಜೆಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಕುರಾನ್ ನಿತ್ಯವರ ಮನ ಮಹತ್ವ ಹೇಳ್ತಾ ಇದೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಉಮ್ಮಹಾತು ಮುಮಿನೀನ್, ಬಿಬಿ ಮೈಮುನಾ ನಾವು ನೋಡಿದ್ದೇವೆ, ಬಿಬಿ ಖದೀಜ ನಾವು ನೋಡಿದ್ದೇವೆ. ಇನ್ಶಾ ಅಲ್ಲಾಹ್ ಒಂದೆರಡು ದಿನದಲ್ಲಿ ನಾವು ಇನ್ನು ಒಂಬತ್ತು ತಾಯಂದಿರು ನಮ್ಮ ಜನ್ನತುಲ್ ಬಕೀರಿದ್ದಾರೆ. ಸಯ್ಯಿದುನಾ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಹನ್ನೊಂದು ಅಜ್ವಾಜ್ಗಳಲ್ವಾ ಅಲ್ವಾ, ಹನ್ನೊಂದು ಪತ್ನಿಯರು, ಹನ್ನೊಂದು ನಮ್ಮ ತಾಯಂದಿರು. ಆ ಪೈಕಿ ಇಬ್ಬರು ಎಲ್ಲಿದ್ದಾರೆ? ಇಲ್ಲಿ ಬಾಕಿ ಒಂಬತ್ತು ತಾಯಂದಿರು ಅಲ್ಹಮ್ದು ಜನ್ನತುಲ್ ಬಕೀರಿದ್ದಾರೆ. ನಾವಂತೂ ನಾಳೆ ಇನ್ಶಾ ತಾವು ಜಿಯಾರತ್ ಮಾಡುತ್ತೇವೆ. ಅಲ್ಹಮ್ದುಲಿಲ್ಲಾಹ್ ಸುಬ್ಹಾನಹು ವ ತಆಲಾ ಮಕ್ಕದ ಬರಕತ್ತಿನಿಂದ ನಾವು ಮದೀನಾ ಹೋಗ್ತಾ ಇದ್ದೇವೆ. ಮದೀನದ ಮೋಹ ಮಹತ್ವ ಹೇಳಷ್ಟು ಮುಗಿಯುವ ಸಾಧ್ಯವಿಲ್ಲ. ವಲೌ ಅನ್ನಹುಂ ಇಝ್ಝಲಮು ಅನ್ಫುಸಹುಂ ಜಾಊಕ ಫಸ್ತಗಫರುಲ್ಲಾಹ ವಸ್ತಗಫರ ಲಹುಮುರ್ ರಸೂಲ್ ಲವಜದುಲ್ಲಾಹ ತವ್ವಾಬರ್ ರಹೀಮಾ. ನಮಗೆ ವಧು ಮಾಡಲಿಕ್ಕೆ ನಾಲ್ಕು ಫರ್ದೆ, ಆರು ಫರ್ದೆ, ತರ್ತೀಬ್ ಬೇಕು, ಬಿಸ್ಮಿ ಬೇಕು ಅಲ್ಲ. ತರ್ತೀಬ್ ತಪ್ಪಿ ವಧು ಆಗ್ತದಾ? ಇಲ್ಲ, ಆಗೋದಿಲ್ಲ. ನಮಾಜ್ ಮಾಡಬೇಕಾದ್ರೆ ನಮಗೆ ಒಂದು ತರ್ತೀಬಿದೆ. ನಮಾಜ್ ಫರ್ದಾದ ಈ ಷರತ್ತು ಬಿಟ್ಟು ನಮಾಜ್ ಆಗ್ತದಾ? ಆಗೋದಿಲ್ಲ. ಅದೇ ರೂಪದಲ್ಲಿ ತೌಬಾ ಮಾಡಲಿಕ್ಕೆ ಸ್ವಲ್ಪ ಕಂಡೀಷನ್ಗಳಿದೆ. ತೌಬಾ ಮಾಡಬೇಕಾದ್ರೆ ಸ್ವಲ್ಪ ಕಂಡೀಷನ್ಗಳಿದೆ, ಸ್ವಲ್ಪ ಶರಾಯತ್ಗಳಿದೆ. ಆ ಶರಾಯತ್ ಪೂರ್ತಿ ಮಾಡದೆ ನಮ್ಮ ತೌಬಾ ಕೂಡ ಅಲ್ಲಾಹ್ ಕಬೂಲ್ ಮಾಡೋದಿಲ್ಲ. ಆ ಷರತ್ಗಳು ಈ ಆಯತ್ ವಲೌ ಅನ್ನಹುಂ ಇಝ್ಝಲಮು, ಓ ಪ್ರವಾದಿಯವರೇ, ನಿಮ್ಮ ಅನುಯಾಯಿಗಳು ಉಮ್ಮತಿಗಳು ಪಾಪ ಮಾಡಿದ ನಂತರ ಝಲಮು ಅನ್ಫುಸಹುಂ, ನಾವು ಸುಳ್ಳು ಹೇಳ್ತೇವೆ, ನಷ್ಟ ಯಾರಿಗೆ? ನಮಗೇನೆ. ನಾವು ಗೀಬತ್ ಮಾಡ್ತೇವೆ, ನಷ್ಟ ಯಾರಿಗೆ? ನಮಗೇನೆ. ನಾವು ವಂಚನೆ ಮಾಡ್ತೇವೆ, ನಷ್ಟ ಯಾರಿಗೆ? ನಮಗೇನೆ. ಅನ್ಫುಸಮ್ ಝಲಮು ಅನ್ಫುಸಮ್, ಬೇಕಾದ ಕೆಟ್ಟ ಕೆಲಸ ಮಾಡಿ ಅವ್ರು ಅವರ ಮೇಲೆ, ಅವರ ನಫ್ಸ್ ಮೇಲೆ ಜುಲ್ಮ್ ಮಾಡ್ತಾ ಇದ್ದಾರೆ. ಮತ್ತೆ ನೆನಪಾಗ್ತದೆ, ತೋಬಾ ಮಾಡಬೇಕು, ನಾನು ಗೀಬತ್ ಮಾಡಿದ್ದೇನೆ, ನಾನು ತುಹಮತ್ ಮಾಡಿದ್ದೇನೆ, ನಾನು ನಮಾಜ್ ಕದಾ ಮಾಡಿದ್ದೇನೆ, ಹಾಂ ಬೇಕಾದಷ್ಟು ಕೆಡಕು ಕೆಟ್ಟ ಕೆಲಸ ನನ್ನ ಜಬಲ್ ನನ್ನ ಹತ್ರ ಇದೆ, ನಾವು ಮಾಡಿ ಕೆಟ್ಟ ಕೆಲಸದ ದೊಡ್ಡ ಬೆಟ್ಟ ನಮ್ಮ ಹತ್ರ ಇದೆ ಅಲ್ವಾ. ಇಷ್ಟೆಲ್ಲ ಬೆಟ್ಟ ನಮ್ಮ ಹತ್ರ ಇರುವಾಗ ಅನ್ಫು ಜಾ ಊಕ, ಇಷ್ಟು ಪಾಪ ಎಲ್ಲ ಇರುವ ಅದನ್ನು ನಾವು ಮಾಫ್ ಮಾಡಬೇಕು. ಆ ದೊಡ್ಡ ಬ ದಮ್ ಇಸ್ಯಾನಿನ ಪಾಪ ನಮ್ಮ ತಲೆಯಿಂದ ಇಳಿಬೇಕು, ನಾವು ಪಾಕ ಆಗಬೇಕು, ಶುದ್ಧಿ ಆಗಬೇಕಾದ್ರೆ ಅನ್ಜಾಊಕ ಸಯ್ಯಿದುನಾ ಮುಹಮ್ಮದ್ ರಸೂಲ ಅವರ ದರ್ಬಾರಲ್ಲಿ ಬರದೆ ಅಲ್ಲಾಹನ ತೌಬಾ ಕಬೂಲ್ ಮಾಡೋದಿಲ್ಲ. ಫಸ್ತಗಫರುಲ್ಲಾಹ, ದರ್ಬಾರಿಗೆ ಹೋಗಿದ ನಂತರ ಏನು ಮಾಡುವೆ? ಫಸ್ಟಿಗೆ ನಾವೆಲ್ಲವೇ ಗೊತ್ತಾಗ್ತಾ ಉಂಟಲ್ಲ, ಪಾಪ ಮಾಡೋದು ಜಾಊಕ ಫಸ್ಟ್ ಕಂಡೀಷನ್. ನಿಮ್ಮ ತೌಬಾ ಕಬೂಲ್ ಆಗಬೇಕಾದ್ರೆ ಜಾಊಕ ಸಯ್ಯಿದುನಾ ಮುಹಮ್ಮದ್ ರಸೂಲ್ ಅವರ ದರ್ಬಾರಿಗೆ ಬಂದರೆ ಮಾತ್ರ ನಿಮ್ಮ ತೌಬಾ ಕಬೂಲ್ ಆಗೋದು. ಅಲ್ಲಿ ಬಂದ ನಂತರ ಫಸ್ತಗಫರುಲ್ಲಾಹ, ನೀವು ಅಲ್ಲಾಹನ ಬಳಿ ತಸ್ತಗ್ಫಾರ ಮಾಡಬೇಕು. ಆದರೂ ಕೂಡ ತೌಬಾ ಕಬೂಲ್ ಆಗಲಿಲ್ಲ. ಲಾಸ್ಟ್ ಒಂದು ಷರತ್ತಿದೆ, ನಾವು ತೌಬಾ ಮಾಡಿದ್ದೇವೆ, ಮದೀನಕ್ಕೆ ಹೋಗಿಬಿಟ್ಟಿದ್ದೇವೆ, ಆದರೂ ಅಲ್ಲಾಹ್ ನಮ್ಮ ತೌಬಾ ಇನ್ನೂ ಸ್ವೀಕರಿ. ಫಸ್ತಗಫರ್ ಲಹುಮುರ್ ರಸೂಲ್ ಸಲ್ಲಲ್ಲಾಹು ಅಲೈಹಿ, ಲಾಸ್ಟ್ ಕಂಡೀಷನ್ ಏನು? ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅವರು ಕೂಡ ಏನು ಮಾಡಬೇಕು? ಯಾ ಯಾ ರಬ್ಬೆ, ಜೈದ್ ಎಂಬವನು, ಉಮರ್ ಎಂಬವನು, ಇರ್ಷಾದ್ ಎಂಬವನು, ನದೀಮ್ ಎಂಬವನು ಇವತ್ತು ನನ್ನ ದರ್ಬಾರಿಗೆ ಬಂದು ತೌಬಾ ಮಾಡ್ತಾ ಇದ್ದಾನೆ, ರಬ್ಬಿ ನಿನ್ನ ತೌಬಾ ಕಬೂಲ್ ಮಾಡಬೇಕಂತ ಪರವಾಜರು ದುವಾ ಮಾಡಿದ್ರೆ ಮಾತ್ರ, ಶಫಾತ್ ಮಾಡಿದ್ರೆ ಮಾತ್ರ ಲವಜದುಲ್ಲಾಹ ತವಾಬರ್ ರಹೀಮ. ನಂತರ ಅಲ್ಲಾಹ್ ಲವಜದು ನಿಮಗೆ ಸಿಗ್ಬೋದು ತವ್ವಾಬರ್ ರಹೀಮ್. ಅಲ್ಲ ತೌಬಾ ಕಬೂಲ್ ಮಾಡೋ ಮತ್ತು ಕರುಣೆ ಯಾಕೆ ತೋರಿಸ್ ಯಾವ ಯಾವಾಗ ತೋರಿಸೋದು? ನಾವು ಹಬೀಬ್ ನಮಗಾಗಿ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದುವಾ ಮಾಡಿದರೆ ಮಾತ್ರ ನಮ್ಮ ತೌಬಾ ಕಬೂಲ್ ಆಗ್ತದೆ. ನಾನು ದೊಡ್ಡ ಸ್ಪೀಚಿಗೆ ನಿಂತಿದ್ದಲ್ಲ, ನಾಳೆ ಮದೀನಕ್ಕೆ ನಾವು ಹೋಗ್ತಾ ಇದ್ದೇವೆ. ಮದೀನ ಮಾಮೂಲಿ ಪಟ್ಟಣ ಅಲ್ಲ. ಈಗ ತಾನೇನ ನನ್ನ ಮಗ ಹಾಡಿದ ಆಲಾ ಹಜರತ್ ಇಮಾಮ್ ಅಹ್ಮದ್ ರಜಾ ಖಾನ್ ರದಿಯಲ್ಲಾಹು ಅನ್ಹು ದೊಡ್ಡ ವಲಿ. ಆ ಇಮಾಮ್ ಅಹ್ಮದ್ ರಜಾ ಅಂದರೆ ದೊಡ್ಡ ವಲಿ. ಎರಡು ಕಿತ್ ಎರಡು ಕೈಯಿಂದ ಬರೀತಾ ಇದ್ರು. ಯಾವಾಗ ಯಾವಾಗ ಎರಡು ಈ ಕಿತಾಬಿಂದ ಈ ಈ ಕಿತಾಬಲ್ಲಿ ಬೇರೆ ಕಿತಾಬಾದರೆ ಮತ್ತೊಂದು ಕೈಯಿಂದ ಬೇರೆ ಬೇರೆ ಕಿತಾಬ್ ಬರಿತಾ ಇದ್ದರು. ನಾವು ಮನಾಮಲ್ಲೇ ಕೂಡ ನೋಡಲಿಲ್ಲ, ಅವ್ರು ಬೇದಾರಿ ಆಲಂ ನಿಂತ್ಕೊಂಡೆ ಪರವಾದಿಯವರು ನೋಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಅವರು ಎಷ್ಟೇ ಪಾಪ ಇದ್ದರೂ ಕೂಡ ಅಲ್ಲಿ ಹೋಗದೆ ನಮಗೆ ಮಾಫ್ ಮಾಡೋದಿಲ್ಲ. ಆ ದರ್ಬಾರಿಗೆ ನಾವು ಹೋಗ್ತಾ ಇದ್ದೇವೆ. ನಾವು ಚರಿತ್ರೆ ನೋಡುವಾಗ ನಮ್ಮ ಸಯ್ಯುದನಾ ಅಮೀರ್ ಮಿಲ್ಲತ್ ಶೈಖ್ ಜಮಾಅತ್ ಅಲಿ ಶಾ ನಕ್ಷಬಂದಿ ರದಿಯಲ್ಲಾಹು ಅನ್ಹು ಇವತ್ತು ಕೂಡ ಅವರ ಕರ್ನಾಟಕ ತುಂಬ ಜಾಗ ಬಂದಿದ್ದಾರೆ ಸಹ. ಅವರ ದರ್ಬಾರ್ ಇದೀಗ ಪಾಕಿಸ್ತಾನದ ಅಲಿಪೂರಲ್ಲಿ ಆಗಿದೆ. ಅವರೊಮ್ಮೆ ಮದೀನಾ ಶರೀಫಲ್ಲಿ ಕೂರ್ ಕೂರುವಾಗ ಅವರ ಅನುಯಾಯಿಗಳು, ಅವರ ಶಿಷ್ಯನ ಒಟ್ಟಿಗಿದ್ರು, ಮುರೀದಿಗಳು ಒಟ್ಟಿಗಿದ್ರು. ಆ ಟೈಮ್ ಸಣ್ಣ ಒಂದು ನಾಯಿ ಏನು ಬಂತು ಎದುರುಗಡೆ, ಏನು ಬಂದಿದ್ದು? ನಾಯಿ ಬಂತು. ನಾಯಿ ಬಂದ ತಕ್ಷಣ ಅಮೀರ್ ಮೇಲೆ ಏನು ಅವರ ಶಿಷ್ಯಂದ್ರ ಒಂದು ಕಲ್ಲು ತೆಗೆದು ನಾಯಿಗೆ ಬಿಸಾಡ್ತಾರೆ. ಮನುಷ್ಯನಿಗೆಲ್ಲ ಹಾಂ ನಜಸರ್ ಜನ ಪ್ರಾಣಿ ಅಲ್ವಾ, ನಾಯಿಗೆ ಹೊಡೆಯುವಾಗ ಸಯ್ಯದುನ ಅಮೀರ್ ಮಿಲ್ಲತ್ ರದಿಯಲ್ಲಾಹು ತಆಲಾ ಅನ್ಹು ಕೂಗ್ಕೊಂಡು ಆ ನಾಯಿ ಹಿಂದೆ ಓಡ್ತಾರೆ. ಹೋಗಿ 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 ಅದು ಹಿಡ್ಕೊಂಡು ತನ್ನ ತಲೆ ಕಟ್ಟನ್ನು ತೆಗೆದು ಆ ನಾಯಿ ಕಾಲಿಗೆ ಸುತ್ತಾರೆ. ಅದು ಮಾಮೂಲಿ ಸತ Irshad ತಲೆ ಮಾಮೂಲಿ ತಲೆ ತಲೆ ಕಟ್ಟಲ್ಲ, ಅದು ನಮ್ಮ ತಲೆ ಕಟ್ಟಿನ ಸಂಪರ್ಕ ಇದೆ.
ಈ ಸಂಪರ್ಕ ಈ ತಮ್ಮ ಈ ಮಾಮೂಲಿ ಬಟ್ಟೆ ಅಲ್ಲ ಈ ತಲೆ ಕಟ್ಟಂದರೆ ಇದಕ್ಕೊಂದು ಪಾರಂಪರೆ ಇದೆ ನಮಗೆ, ನಮಗೆ ಸನದಿ ಇದಕ್ಕೆ. ಇಲ್ಲಿಂದ ಹಿಡಿದು ಸಯ್ಯದನ ಮುಹಮ್ಮದ್ ರಸೂಲ್ ತನಕ ಸನದಿ ಇದೆ. ಹಾಂ, ಈ ಮಾಮ ಉಸ್ತಾದಗಳ ತಲೆ ಕಟ್ಟ ಮಾಮೂಲಿ ಬಟ್ಟೆ ಅಲ್ಲ ಅದು, ಅದಕ್ಕೊಂದು ಚೈನ್ ಇದೆ, ಲಿಂಕ್ ಇದೆ. ಎಲ್ಲಿ ತನಕ ಇಲ್ಲಿಂದ ಹಿಡಿದು ಸಾವಿರದ ಐನೂರು ವರ್ಷ ತನಕ ನಮಗೆ ಅದಕ್ಕೆ ತಾ ತಾಲೂಕು ಇದೆ ಅದಕ್ಕೆ. ಆ ಪವಿತ್ರವಾದ ಅಮಾಮ ಶರೀಫ್ ತೆಗೆದು ಆ ಸೈಯದ್ ಅಮೀರ್ ಸೈಯದವರು ನಾಯಿಗೆ ಕಟ್ತಾರೆ. ನಾನು ಕೇಳಿ ನಾಳೆ ಮಹ್ಶರದಲ್ಲಿ ಓ ಜಮಾತ್ ಅಲಿ ನಶಾ, ನೀನು ಮದೀನಕ್ಕೆ ಬಂದು ನನ್ನ ಕಾ ನಾಯಿಗೆ ನಿನ್ನ ಕಲ್ಲು ಹೊಡೆದಿದ್ದು ಯಾಕೆ ಅಂತ ಪರವಾದಿ ಕೇಳಿದರೆ ನಾನೇನು ಉತ್ತರ ಕೊಡಬೇಕಂತ ಹೇಳ್ತಾರೆ. ಅಷ್ಟೊಂದು ಜಾಗೃತಿ ವಹಿಸುವಂಥ ಪಟ್ಟಣ ಆಗಿದೆ ಸಯ್ಯದುನಾ ಮುಹಮ್ಮದ್ ರಸೂಲುಲ್ಲಾಹಿ ಅವರು ಆರಾಮ ಮಾಡಿದ ಪಟ್ಟಣ. ಅದೇ ನೀವು ಈ ಹೇಳ್ಬೋದು ಸಯ್ಯದ್ ಇಮಾಮ್ ಮಾಲಿಕ್ ರಹಮತುಲ್ಲಾಹಿ ತಆಲಾ ಅಲೈಹಿ ಮದೀನಾ ಶರೀಫ್ನ ಓಲ್ಡ್ ಮದೀನಲ್ಲಿ ಒಂದೇ ಒಂದು ದಿನ ಕೂಡ ಸಯ್ಯದುನಾ ಇಮಾಮ್ ಮಾಲಿಕ್ ಚಪ್ಪಲಿ ಹಾಕಿ ಮದೀನಾದಲ್ಲಿ ನಡೀಲಿಲ್ಲ. ಚಪ್ಪಲಿ ಹಾಕಿ ಮದೀನಾದಲ್ಲಿ ನಡೀಲಿಲ್ಲ. ಏನೋ ಮೂತ್ರ ಬರಬೇಕಾದ್ರೆ ಸಂಡಾಸ್ ಬರಬೇಕಾದ್ರೆ ಓಲ್ಡ್ ಮದೀನ ಬೌಂಡ್ರಿ ಪಾರಾಗಿ ಅವರು ಆಚೆ ಹೋಗ್ತಾಯಿದ್ರು. ಯಾಕೆ? ನನ್ನ ಹಬೀಬ್ ಸಲ್ಲಲ್ಲಾಹು ನಡೆದಿರೋ ಜಾಗದಲ್ಲಿ, ಕಾಲಿಟ್ಟಿರೋ ಜಾಗದಲ್ಲಿ ನಾನು ಕಾಲು ಹೇಗೆ ಇಡಬೇಕು? ಹಾಗೆ ಹಾಗಾಗಿ ಎಲ್ಲರೂ ನೀವು ಮದೀನಕ್ಕೆ ಹೋಗ್ತಾ ಇದ್ದೀರಿ, ಫಸ್ಟಾಗಿ ಶಫಾತ್ ಕೇಳಬೇಕು. ಹಾಂ, ನಮ್ಮೆಲ್ಲರ ತಾಯಿಯಾಗಿದೆ ಸೈಯದ್ನ ಆದಮ್ ಅಲೈಹಿಸ್ಸಲಾಂ. ನಾನು ನಿಲ್ಲಿಸ್ತಾ ಇದ್ದೇನೆ ಎರಡಂತ ಐದು ಆರು ಮಾತೈತಂತ. ಹಾಂ ಹಾಂ ತೌಬದ ಷರತ್ತು ನೋಡಿ, ಸಯ್ಯದ್ನ ಆದಮ್ ಅಲೈಹಿಸ್ಸಲಾಂ ಆಗ ನಮ್ಮ ತಾಯಿ ಸಯ್ಯದತುನ ಹವ್ವಾ ರದಿಯಲ್ಲಾಹು ಅನ್ಹಾ. ಆದಮ ನಬಿ ಬಂದಿದೆ ಇಲ್ಲಿ ಫಸ್ಟಿಗೆ, ನಜಲ ಆದಮ ಬಿಲ್ ಹಿಂದೆ. ಆದಮ ನಬಿ ಬಂದು ಬಂದಿದೆ ಇಲ್ಲಿಗೆ, ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ, ನಮ್ಮ ಊರಿಗೆ ಬಂದಿದ್ದು, ಇಂಡಿಯಾಕ್ಕೆ ಫಸ್ಟ್ ಬಂದಿದ್ದು ಆದಮ ನಬಿ. ಇಂಡಿಯಾದಿಂದ ನಲ್ವತ್ತು ಬಾರಿ ಹಜ್ ಮಾಡಿದ್ದಾರೆ ಆದ ಆದಮ ನಬಿಯವರು. ಎಷ್ಟು ಹಜ್ಜು? ನಲ್ವತ್ತು ಸಲ ಹಜ್ ಮಾಡೋದು, ಪುನಃ ಇಂಡಿಯಾಕ್ಕೆ ಹೋಗೋದು, ಹಜ್ ಮಾಡೋದು, ಪುನಃ ಇಂಡಿಯಾಕ್ಕೆ. ಹಾಗೆ ನಲ್ವತ್ತು ಬಾರಿ ನಮ್ಮ ಇಂಡಿಯಾದಿಂದನೇ ಆದಮ ನಬಿ ಮಾಡಿದ್ದಾರೆ. ಆದಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೌಬಾ ಕಬೂಲ್ ಬಂದ ನನ್ನ ತೌಬಾ ಕಬೂಲಾಗೋದಿಲ್ಲ. ಮುನ್ನೂರು ವರ್ಷ ಕೂಗ್ತಾ ಇದ್ದೇನೆ, ಯಾ ರಬ್ ಅಲ್ಲಾಹ್ ಮಗ್ಫಿರ್ಲಿ, ಅಲ್ಲಾಹ್ ಮಗ್ಫಿರ್ಲಿ, ಅಲ್ಲಾಹ್ ತೌಬಾ ಕಬೂಲಾಗ್ತಾ ಉತ್ತರ ಬರ್ತಾ ಇಲ್ಲ. ಮುನ್ನೂರು ವರ್ಷದ ನಂತರ ನೆನಪಾಯಿತು, ಏನಂದರೆ ನನ್ನ ಶರೀರ ಫಸ್ಟ್ ಎಲ್ಲ ರೂಹ್ ನನ್ನ ಹಾಕುವಾಗ ನನ್ನ ಕಣ್ಣು ಓಪನ್ ಆದ ತಕ್ಷಣ ನಾನು ಸ್ವರ್ಗದ ಬಾಗಿಲಲ್ಲಿ, ಸ್ವರ್ಗದ ಎಲ್ಲ ಕೋಟೆಯಲ್ಲಿ ಎಲ್ಲ ವಸ್ತು ಮೇಲೆ ನಾನು ನಾನು ನೋಡಿದ್ದೇನೆ. ಏನು? ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದು ರಸೂಲುಲ್ಲಾಹಿ, ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದು ರಸೂಲ್. ಎಲ್ಲ ಒಂದೇ ಒಂದು ಗೋಡೆ ಖಾಲಿ ಇಲ್ಲ, ಒಂದು ಅರಮನೆ ಖಾಲಿ ಇಲ್ಲ, ಒಂದು ಹೂವಿನ ಹಣೆ ಖಾಲಿ ಇಲ್ಲ, ಎಲ್ಲ ಜಾಗ ಏನು ಬರೆದಿತ್ತೆ ಮುಹಮ್ಮದು ರಸೂಲುಲ್ಲಾಹಿ. ಆಗ ನೆನಪಾಯಿತು ಹಾ ಸೈಯದ್ ಆದಮಿಗೆ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರಾಗಿರ್ಬೋದು, ಅಲ್ಲಾಹ್ ತುಂಬ ಹತ್ತಿರದ ವ್ಯಕ್ತಿಯಾಗಿರ್ಬೋದು, ಹಬೀಬ್ ಆಗಿರ್ಬೋದು. ಆ ಮುನ್ನೂರು ವರ್ಷದ ನಂತರ ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಬಿಹಕ್ಕ ಮುಹಮ್ಮದಿನ್ ಅನ್ ತಗ್ಫಿರ ಲೀ, ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಬಿಹಕ್ಕಿ ಮುಹಮ್ಮದಿನ್ ಸಲ್ಲಲ್ಲಾಹು ಅಂತ ಯಾ ರಬ್ಬೇ ಮುಹಮ್ಮದುರ್ ರಸೂಲುಲ್ಲಾಹಿ, ಅವರ ತವಸ್ಸುಲ್, ಅವರ ಬರಕತಿನ ನನಗೆ ನಿಮ್ಮ ಮಾಫ್ ಮಾಡಬೇಕು.
ನಂತರ ಆಗಲೇ ಅವರ ತೌಬಾ ಅಲ್ಲಾಹ್ ಕಬೂಲ್ ಮಾಡಿದ. ನಂತರದ ಕಾಲದ ಸಹಾಬಿಗಳು ಕೂಡ ಏನು ಮಾಡ್ತಿದ್ರು, ಏನೋ ಒಂದು ಪಾಪ ಬಂದರು ಓಡಿ ಮದೀನೆಗೆ ಬರ್ತಾಯಿದ್ರು. ನಮ್ಮ ಮಸ್ಜಿದ್ ನಬವಿ ಶರೀಫ್ ಹೋಗುವಾಗ ಎಲ್ಲರಿಗೂ ಅಲ್ಲಾಹ್ ರಿಯಾದುಲ್ ಜನ ಹೋಗಿ ತೌಫೀಕ್ ನೀಡಲಿ. ಅಲ್ಲಿ ಅಲ್ಲೇನು ಕಂಬ ಇದೆ, ಉಸ್ತೂನುದು ತೌಬಾ ಅಲ್ಲ ಅಲ್ಲ ಮದೀನದ ನಾವು ಮದೀನ ಟೋಟ್ ನಾಲ್ಕು ದಿನ ಸಿಗೋದು ನಿಮಗೆ ಅಲ್ವಾ? ನಾಲ್ಕು ದಿನ ಮಾತ್ರ, ಹಾಂ ನೂರು ಗಂಟೆ ಮಾತ್ರ ಮದೀನ ನಿಮ್ಗೆ ಸಿಗ್ತಾ ಇರೋದು. ಅದೇ ಪರ್ಚೇಸ್ ಆಗಬೇಕು, ಖರ್ಜೂರ ತೆಗಿಬೇಕು, ತಸ್ಬಿ ಮಾಲೆ ತೆಗಿಬೇಕು, ಚಿನ್ನ ತೆಗಿಬೇಕು, ಅದೇ ತೆಗೆ ಹಾಂ ಮತ್ತೆ ಮತ್ತೆ ಇಂಥ ಭಾಗ್ಯ ಸಿಗುವುದಿಲ್ಲ. ಆದಷ್ಟು ನೀವು ನಿಮ್ಮ ಜಾಗ ಟೈಮು ಮಸ್ಜಿದ್ ನಬವಿ ಶರೀಫ್ನಲ್ಲಿ ಕಲಿಬೇಕು. ಆ ಪಿಲ್ಲರೆ ಮಸ್ಜಿದ್ ಉಸ್ತುನುದು ತೌಬಾ, ಏನು ತೌಬಾ ಮಾಡುವಂಥ ಒಂದು ಸುತೂನ್. ಸಯ್ಯದ್ ಅಬೂ ಲುಬಾಬಾ ರದಿಯಲ್ಲಾಹು, ದೊಡ್ಡ ಚರಿತ್ರೆ, ಅದಕ್ಕೆ ನಾವು ಹೋಗುವುದಿಲ್ಲ. ಸಯ್ಯದ್ ಅಬೂ ಲುಬಾಬಾರ ತೌಬಾ ಮಾಡಿರೋ ಚರಿತ್ರೆ ಹೇಳ್ಬೇಕು, ನಾವು ಮುಕ್ಕಲ್ ಅದಕ್ಕೆ ಬೇಕಾಗ್ತದೆ, ನಾವು ಹೋಗು ಆ ಕಡೆ ಹೋಗುವುದಿಲ್ಲ. ಅಬೂ ಲುಬಾಬಾ ನಬಿ ಸಲ್ಲಲ್ಲಾಹು ಒಂದು ರಹಸ್ಯನೂ ಎಲ್ಲರೂ ಹೇಳಿಬಿಡ್ತಾರೆ. ಅಬೂ ಲುಬಾಬಾ ರಹಸ್ಯ ಹೇಳಿ ಅವರು ತೌಬಾ ಮಾಡಲಿಕ್ಕೆ ಮಕ್ಕ ಬರೋದಿಲ್ಲ, ಅಲ್ಲಿ ಕಟ್ಟಿಟ್ಕೊ, ನನಗೆ ಕಟ್ಟಾಕಬೇಕು. ನಾನು ಹಬೀಬರ ನನ್ನ ಒಂದು ರಹಸ್ಯ ಹೊರಗೆ ಬಿಟ್ಟಿದ್ದೇನೆ. ಏಳು ದಿನ ಎಂಟು ರಾತ್ರಿ, ಎಷ್ಟು? ಏಳು ದಿನ ಮತ್ತು ಎಂಟು ರಾತ್ರಿ ಅಲ್ಲೇ ಕಟ್ಟಿದ್ದಾರೆ. ನಮಾಜ್ಗೆ ಮಾತ್ರ ಹೆಂಡತಿ ಬರ್ತಾರೆ, ಬಿಡ್ತಾರೆ, ಊಟ ಇಲ್ಲ, ನೀರಿಲ್ಲ, ಖರ್ಜೂರಿಲ್ಲ, ಏನು ತಿನ್ನೋದಿಲ್ಲ. ಎಂಟನೇ ದಿನ ಅವರ ತೋಬ ಕಬೂಲಾಗ್ತದೆ. ಎಂಟು ದಿನ ಸತತ ತೋಬ. ಆ ಒಂದು ಪಿಲ್ಲರ್ ಜಾಗದ ಅದೇ ದಿನದಿಂದ ಸಹಾಬ ಏನು ಮಾಡ್ತಾರೆ, ಅಲ್ಲಿ ತೋಬ ಮಾಡ್ತಾರೆ. ಹಾಗೆ ನಿಮಗೆ ಸಾಧ್ಯವಾದರೆ ಆ ಸುತ್ತು ಉಸ್ತೂನುತು ತೋಬ, ತೋಬ ಮಾಡ್ತು ಆ ಪಿಲ್ಲರ್ ಬಾರಿಗೆ ಸಾಧ್ಯವಾದರೆ ಅಲ್ಲಿ ಒಂದೆರಡು ರಕಾತ್ ನಮಾಜ್. ಹಾಗೆ ಹಬೀಬ್ ಇದು ಹಬೀಬ್ ಕಾಲದಲ್ಲಿ ಆಯ್ತಲ್ಲ, ಒಂದು ಹಬೀಬ್ ಇಲ್ಲದ ಟೈಮಲ್ಲಿ ಮಾಡಿದರು. ಎರಡನೇದಾಗಿ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಇರುವಾಗ ತೋಬ ಮಾಡಿದರು. ಮತ್ತೊಂದು ಹಬೀಬ ವಫಾತಾದ ನಂತರ. ಹಾಂ ಅಲ್ಲಿ ಒಮ್ಮೆ ಏನು ಬರೆದಿರೋದು ಬಯಸು ಕೊಬ್ಬದ ಹತ್ರ ಕೆಳಗೆ ಒಂದು ಬೈತ್ ಬರೆದಿದ್ದಾರೆ ನಾನು ಒಂದು ಜಾಲಿ ಶರೀಫಲ್ಲಿ ಒಂದು ಆರಾಬಿ ಒಂದು ಹೇಳಿದ್ದು, ಮದೀನದಲ್ಲಿ ಯಾ ಖೈರ ಮನ್ ದುಫಿನ ಬಿಲ್ ಖಾಯಿ ಆದಮಹು.
يا خير من دفن.
ಒಂದು ಮದೀನ ಶರೀಫ್ ಒಂದು ಅರಾಬಿ ಇದ್ರು, ಒಂದು ಹಳ್ಳಿ ಮನುಷ್ಯ, ಅವ್ರಿಗೆ ಯಾವ್ದು ಗೊತ್ತಿರಲಿಲ್ಲ. ಅವರು ಕುರಾನ್ ಆಯತ್ ಓದ್ತಾರೆ, ಒಲವು ಅನ್ ಮಿಸ್ದನ್ ಮನ್ಫುಸುಮ್ ಜಾವುಕ, ಓದಿ ನಾನು ಪಾಪ ಮಾಡಿದ್ದೇನೆ, ತೌಬ ಮಾಡ್ಲಿಕ್ಕೆ ಮದೀನ ಬರ್ತಾರೆ. ಮದೀನ ಬಂದ ಮೇಲೆ ಆಚೆ ನೋಡ್ತಾರೆ, ಈಚೆ ನೋಡ್ತಾರೆ. ಸಾಬಿಗಳು ಹೇಳಿದರು, ಮೂರು ದಿನ ಆಗಿದೆ ಸಯ್ಯಿದುನಾ ರಸೂಲುಲ್ಲಾಹಿ ವಫಾತ್ ಆಗಿದ್ದಾರೆ. ಆಗ ತಾಜುಬ, ನಾನು ಬಂದಿದ್ದು ಯಾಕೆ? ಹಬೀಬರ ದುವಾ ಮಾಡಿಸಿ ಬಂದಿದ್ದೇನೆ, ಹಬೀಬ್ ಹತ್ರ ದುವಕ್ಕಾಗಿ ನಾನು ಬಂದಿದ್ದೇನೆ, ಹಬೀಬ್ ವಫಾತ್ ಆಗಿದ್ದಾರಲ್ಲ, ನಾನು ಏನು ಮಾಡ್ಬೇಕಂತ ಕಬರ್ ಶರೀಫ್ಗೆ ಕೂಗುವಾಗ ಕಬರ್ ಶಬ್ದ ಬರ್ತದೆ, ಕದ್ ಗುಫಿರ ಲಕ್, ಓ ಅರಾಬಿ ತೌಬಾದ ನಿಯತಿನ ಬಂದಿದೆಲ್ಲ, ನಿನ್ನ ತೌಬ ಅಲ್ಲ ಕಬೂಲ್ ಮಾಡಿದ, ಕದ್ ಗುಫಿರ ಲಕ್, ಅಲ್ಲ ನಿನ್ನ ಮಾಫ್ ಮಾಡಿದ್ದಾನಂತ. ಹಯಾತರಿದ್ದರೂ ಕೂಡ ಅದ್ರಲ್ಲಿ ಇದ್ರ ಇಲ್ಲದಿದ್ರು ಹಬೀಬ್ ನಮಗೆ ಮದದ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಜಾಸ್ತಿ ಮಾತನಾಡೋದಿಲ್ಲ. ಅಂಬಿಯಾಗಳು ಅವರವರ ಕಬರ್ ಶರೀಫ್ರಿ ಇವತ್ತು ಕೂಡ ಹಯಾತರಿದ್ದಾರೆ.
ಅಂಬಿಯಾ ಕೋ ಭಿ ಅಜಲ್ ಆನಿ ಹೈ, ಮಗರ್ ಐಸಿ ಆನಿ ಕೆ ಫಕತ್ ಆನಿ. ಅಂಬಿಯಾ ಇಕ್ರಾಮ್ಗೆ ಅಜಲ್ ಬರೋದಿಲ್ಲ, ಒಂದು ನಿಮಿಷ ಒಂದು ನಿಮಿಷಕ್ಕೆ ಮಾತ್ರ. ಮೊದಲು ಹೇಗೆ ಶರೀರ ಅದೇ ಶರೀರ ಒಟ್ಟಿಗೆ ಸಯ್ಯಿದುನಾ ಮುಹಮ್ಮದ್ ರಸೂಲ ಈಗಲೂ ಕೂಡ ಹಯಾತಲ್ಲೇ ಇದ್ದಾರೆ, ಈಗಲೂ ಕೂಡ ಹಯಾತಲ್ಲಿದ್ದಾರೆ. ಆಚಾರ್ಯ ನಿಮಿಷ ಮದೀನ ಶರೀಫ್ ಉಸ್ತಾದ್ ನಿಮಗೆ ಹೇಳಿಕೊಡ್ಬೋದು. ಹಾಗೆ ತುಂಬ ಅದಪ್ ಪಾಲಿಸಬೇಕು. ಅಲ್ಲಿ ಮನುಷ್ಯರಿಗೆ, ಅಲ್ಲಿನ ಗಾಳಿಗೆ, ಅಲ್ಲಿನ ಮಣ್ಣಿಗೆ ಏನು ಹೇಳಬಾರ್ದು. ಹಾಂ, ಗಾಳಿ ಸರಿ ಇಲ್ಲ, ಮಣ್ಣು ಸರಿ ಇಲ್ಲ. ಹಾಂ, ಗುಬಾರುಲ್ ಮದೀನ ಶಿಫಾ, ಹವಾವುಲ್ ಮದೀನ ಶಿಫಾ, ಮದೀನದ ಧೂಳೆಲ್ಲ ಶಿಫಾನ ಇಟ್ಟಿದ್ದಾನೆ, ಮದೀನದ ಗಾಳಿ ನೀರೆಲ್ಲ ಶಿಫಾನ ಇಟ್ಟಿದ್ದಾನೆ. ಹಾಗೆ ತುಂಬ ಅದಬಲಿ ನಾವು ಮದೀನದಲ್ಲಿ ಇರಬೇಕು. ಮಸ್ಜಿದ್ ನಬವಿ ಶರೀಫ್ ಹೋಗೋ ಅಭ್ಯಾಸ ಆಗಿಬಿಟ್ಟೆ ಕ್ಯಾಮ್ರಾ ಆನ್ ಮಾಡಿ ಅಸ್ಸಲಾಮ್ ಹೇಳಿ ಅಂತ ಹೇಳೋದು ಅಲ್ವಾ? ಹೇಳಿದ್ರು ನೀವು ಕ್ಯಾಮ್ರಾ ಆನ್ ಮಾಡೋದು, ಓ ಸ ಊರಿಗೆ ತುಂಬ ಫೋನ್ ಮಾಡ, ಓ ನೀವು ಸಲಾಮ್ ಹೇಳು ಅಂತ. ಹಬೀಬ್ ಕ್ಯಾಮ್ರಾ ಅಗತ್ಯ ಉಂಟಾ? ಹಾಂ, ಕಂಡಿ ಜಾಲಿ ಶರೀಫ್ಗೆ ಸಾಮ್ನೆ ಯಾ ಪ್ರವಾದಿಯವರ ಜಾರಿ ಎದುರಿರುವಾಗ ಖಂಡಿತವಾಗಿಯೂ ಕ್ಯಾಮ್ರಾ ಓಪನ್ ಮಾಡಬಾರ್ದು. ನೀವು ದೊಡ್ಡ ತಪ್ಪು ಮಾಡ್ತಾ ಇರೋದು. ಹಾಂ, ಹೋಗ್ತಾ ಈಗ ಅವಕಾಶ ಸಿಗ್ತದೆ ಅಲ್ಲಿ, ಸಿಗೋದು ಎಷ್ಟು ನಿಮಿಷ ಅಲ್ಲಿ? ಒಂದೆರಡು ನಿಮಿಷ ಮಾತ್ರ ನಿಮಗೆ ಟೈಮ್ ಸಿಗೋದು, ಜಾಸ್ತಿ ನಿಮಿಷ ಸಿಗೋದಿಲ್ಲ. ಅಲ್ಲಿ ಪೊಲೀಸರು ಬಿಡೋದಿಲ್ಲ. ಹಾಂ, ಬಿಡು, ಅವ್ರು ಕ್ಯೂ ನೋಡಬೇಕಲ್ಲ. ನಿಮಗೆ ಸಿಗೋದು ಆ ಎರಡು ನಿಮಿಷ ಟೈಮಲ್ಲಿ ನೀವು ಕ್ಯಾಮ್ರಾ ಆನ್ ಮಾಡಿಕೊಂಡು ಆಚೆ ಈಚೆ ನೋಡಿದರೆ ಮತ್ತು ಹಬೀಬ್ಗೆ ಯಾವ ಕಡೆ ನೋಡ್ತಾರೆ? ನಾವು ಉಠ್ ಸಕೋಗೆ ಕಿಯಾಮತ್ತಲ ಖುದಾ ಕಿ ಕಸಮ್ ಅಗರ್ ನಬೀ ನೆ ನಜರ್ ಸೆ ಗಿರಾ ಕೆ ಛೋಡ್ ದಿಯಾ. ಹಬೀಬರ ಒಂದು ಕಣ್ಣಿನ ಒಮ್ಮೆ ಬಿದ್ದು ಬಿಟ್ಟರೆ ಮತ್ತು ಯಾವ ಶಕ್ತಿಯು ನಿಮಗೆ ಮೇಲೆ ಎದುರಿಸೋಕೆ ಸಾಧ್ಯವಿಲ್ಲ. ನ ಉಠ್ ಸಕೋಗೆ ಕಯಾಮತ್ತಲ ಖುದಾ ಕಿ ಕಸಮ್ ಅಗರ್ ನಬೀ ನೆ ನಜರ್ ಸೆ ಗಿರಾ ಕೆ ಛೋಡ್ ದಿಯಾ. ಹಬೀಬ್ ರಾಜಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅವರ ಕಣ್ಣಿಂದ ನಾವು ಒಮ್ಮೆ ಬಿದ್ದು ಬಿಟ್ಟರೆ ಮತ್ತೆ ಹೇಳ್ತೀವಿ ನಾವು, ಯಾವ ಶಕ್ತಿ ನಮಗೆ ಇಳಿಸ್ಲಿಕ್ಕೆ? ಹಾಗಾಗಿ ತುಂಬ ಪವಿತ್ರವಾದ ಜಾಗದಲ್ಲಿ ಹೋಗ್ತಾ ಇದ್ದೇವೆ. ಹಮಜತುಲ್ ಕರಾರ್ ಬದ್ರಿಶೋದ ಹೋಗ್ತೀರಾ? ಪವಿ ಎಲ್ಲ ಮುಖದ್ದಸ್ ಮುಕಾಮಲ್ಲಿ ಹೋಗ್ತಾಯಿದೆ. ಆದರೆ ಎಲ್ಲ ಜಾಗದಲ್ಲಿ ನೀವು ಟೈಮ್ ಪಾಲಿಸಬೇಕು. ನಾನು ಬರುವಾಗ ನಮ್ಮ ತಾಯರ್ ಸಖಫ್ ಇದ್ದಾರೆ, ನಮ್ಮ ಆಲಾ ದೊಡ್ಡ ದೊಡ್ಡ ಇಜಾಜತ್ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಹೇಳಿ ಪ್ರಿಂಟ್ ಮಾಡಿಸ್ತೀನಿ, ಎಲ್ಲ ಅದೇ ಮಜ್ಲಿಸ್ ಇರ್ಬೋದು, ನನಗೆ ಇಜಾಜತ್ ಕೊಡು ಅಂತ ಎಲ್ಲ ಅಧಿಕಾರ ಎಲ್ಲ ತಂದಿದ್ದೆ ನಾನು. ಬೆಳಿಗ್ಗೆ ಮತ್ತು ಸಂಜೆ ಎಲ್ಲರೂ ಕೂರಿಸಿ ಒಂದು ಇಜಾಜತ್ತೆಲ್ಲ ಕೊಡುವ, ಬೆಳಿಗ್ಗೆ ಮತ್ತು ಸಂಜೆ ಒಂದು ಹದಿನೈದು ನಿಮಿಷ ಅಧಿಕಾರ ಅಧಿಕಾರ ಮಾಡುವ ಅಂತ ಒಂದು ನಿಯತ್ ಮಾಡಿ ಬಂದಿದ್ದು. ಆದರೆ ಟೈಮ್ ಸಪೋರ್ಟ್ ಮಾಡಲಿಲ್ಲ, ಆಗಲಿಲ್ಲ ಅದೆಲ್ಲ. ಹಾಗೆ ನಾನೀಗ ಜನ ತುಂಬ ಹೋಗೋನು, ಕಿತಾಬ್ ಫುಲ್ಲಾಗಿ ಖತಮ್ ಮಾಡಿ ಬರೋ ಅಂತ ಹೊರಟಿದ್ದು. ಆದರೆ ಒಂದು ಯದುಲ್ಲ ಎಲ್ಲಲ್ ಜಮಾ ಜಮಾತ್ ಇರೋ ಜಾಗದಲ್ಲಿ ಅಲ್ಲವನ ರಹಮತ್ ಇದೆ ಅಲ್ವಾ? ನೀವು ನೂರು ಜನ ಸೇರುವಾಗ ನಾನು ಹೊಂಟಿ ಹೋದ್ರೆ ನನಗೆ ಅದು ಪುಣ್ಯ ಸಿಗ್ತದ? ಅದಕ್ಕೆ ಮಾತ್ರ ಇಲ್ಲಿ ನಿಂತಿದ್ದೇನೆ. ಎಲ್ಲರೂ ಕೂಡ ನನಗೆ ದುವಾ ಮಾಡಬೇಕು, ನಮ್ಮ ಮಕ್ಕಳಿಗೆ ದುವಾ ಮಾಡಬೇಕು, ನಮ್ಮ ತಾಯಂದಿರಿಗೆ ದುವಾ ಮಾಡಬೇಕು. ನಾವು ಫಸ್ಟ್ ಬಂದಿದ್ದರೆ ಎಲ್ಲರೂ ಹಯಾತ್ ಇಲ್ಲದಿಷ್ಟು ಎಲ್ಲ ವರ್ಷ ಬರುವಂಥ ತೌಫೀಖೆಲ್ಲ ನೀಡಬೇಕು. ಎಲ್ಲರಿಗೂ ಕೂಡ ಅಲ್ಲಾಹು ಸಾಯೋ ಮುಂಚೆ ಮತ್ತೊಮ್ಮೆ ಮದೀನೆ ನನಗೆ ತೌಫೀಖ್ ನೀಡಲಿ. ಕನಿಷ್ಠ ಮರಣ ಎಲ್ಲರಿಗೂ ಉಂಟಲ್ಲ, ಆ ಮರಣದ ಸಮಯದಲ್ಲಿ ನಮ್ಮ ರೂಹು ನಮ್ಮ ಜಿಸ್ಮ್ ಹೋಗುವಾಗ ಕಣ್ಣೇ ಇರುವಾಗ ನಗಾಡ್ತಾ ನಗಾಡ್ತಾ ಹಬೀಬಿಗೆ ನೋಡ್ತಾ ನೋಡ್ತಾ ನಮ್ಮ ರೂಹನ್ನು ನಮ್ಮ ಬಿಡುವುದಲ್ಲ ತೌಫೀಖ್ ನೀಡಲಿ. ಅಲ್ಲಾಹುಮ್ಮ ಜಅಲ್ನಾ ಮಿನ್ ಅಹ್ಲಿಲ್ ಜನ್ನ. ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
Ala Hazrat Ijazat.
ಅಲ್ ವಜೀಫತುಲ್ ಕರೀಮಾ ಇನ್ಶಾ ಅಲ್ಲಾ ನಿಮಗೆ ತಾಹಿರ್ ಸಖೀಫ್ ಅವರ ಮೊಬೈಲಲ್ಲಿದೆ, ಒಂದು ದೊಡ್ಡ ಪೇಜ್ ಇದೆ. ಖಾಸ್ಕರ್ ಮಹಿಳೆಯರಿಗೆ ಬೆಳಿಗ್ಗೆ ಅವರು ಇನ್ಶಾ ಸೆಂಡ್ ಮಾಡ್ಬೋದು ನಿಮಗೆಲ್ಲರಿಗೂ ಅವರು. ಅಲ್ ವಜೀಫತುಲ್ ಕರೀಮಾ, ಹಾಂ, ಅಲ್ ವಜೀಫತುಲ್ ಕರೀಮಾ ಅಂತ ಬೆಳಿಗ್ಗೆ ಮತ್ತು ಸಂಜೆ ಹೇಳುವಂಥ ಅಧಿಕಾರಿನ ಒಂದು ಮಜ್ಮೂ ಆಗಿದೆ. ಇಮಾಮ್ ಅಹ್ಲ್ ಸುನ್ನತ್ ಇಮಾಮ್ ಅಹ್ಮದ್ ರಜಾ ಖಾನ್ ಬರೇಲ್ವಿ ರದಿಯಲ್ಲಾಹು ಅನ್ಹು ಮಾಮೂಲಿ ವ್ಯಕ್ತಿ ಮಾಮೂಲಿ ವ್ಯಕ್ತಿ ಅಲ್ಲ ಅವರು, ಒಂದು ಸಾವಿರ ಕಿತಾಬ್ ಬರೆದಿದ್ದಾರೆ. ಮದೀನಾ ಶರೀಫ್ ಅವರ ಸಯ್ಯದ್ ಇಸ್ಮಾಯಿಲ್ ಅಂತ ಒಂದು ಇಮಾಮ್ ಇದ್ದರು ಮದೀನಾ ಶರೀಫ್ನಲ್ಲಿ. ಇಲ್ಲಿನ ಲೈಬ್ರರಿ ಅವರು ಮ್ಯಾನೇಜರ್ ಆಗಿದ್ದರು ಸಯ್ಯದ್ ಇಸ್ಮಾಯಿಲ್ ಹಕ್ ಇಸ್ಮಾಯಿಲ್ ಅವರಲ್ಲ, ಇಲ್ಲಿ ಇಮಾಮ್ ಆಲಾದ ಕಾಲದಲ್ಲಿ ಇಲ್ಲಿ ಮಕ್ಕಾ ಶರೀಫಿನ ಮದೀನಾ ಲೈಬ್ರರಿ ಇಮಾಮ್ ಆಗಿದ್ದರು. ಆಲಾ ಹಜರತ್ ಅವರು ಬರುವಾಗ ಇಮಾಮಿಗೆ ಮಾತ್ರ ಬಿಡ್ತಾ ಬಿಟ್ಕೊಡ್ತಾ ಇರಲಿಲ್ಲ. ಇಮಾಮ್ ಅಹಮದ್ ರಜಾ ಸುಜೂದಿಗೆ ಹೋಗ ತಲೆ ಕಟ್ಟು ತೆಗೆದು ಕಾಲಿಗೆ ಹಾಕ್ತಿದ್ರು, ಬಿಸಿಲಲ್ವಾಗ, ಈಗ ಮಾರ್ಬಲ್ ಇರಲಿಲ್ಲಲ್ಲ. ಸೈಯದ್ ಅವರು ಹಾಂ ಸ ಆಲಾ ಹಜರತ ಬಿ ಸುಜೂದಿಗೆ ಹೋಗುವಾಗ ಆ ಮಹಾನ್ ಏನು ಮಾಡಿದೆ, ತಲೆ ಕಟ್ಟು ತೆಗೆದು ಆಲಾ ಹಜರತ್ ಕಾಲಿಗೆ ಬಿಸಿ ಕಾಲಿಗೆ ಹಾಕ್ತಿದ್ರು. ಕಿಫ್ಲುಲ್ ಫಕೀಲ್ ಫಾಹಿಮ್ ಅಂತ ಒಂದು ಕಿತಾಬ್ ನನ್ನ ನಂತರ ಒಂದು ಇತ್ತು, ಬೇಕರು ಸತ್ಕೊಂಡಿದ್ರು ತಾಜ್ಜು ಅದು ನೋಡಿ ನೋಟ್ ಬಂತಲ್ಲ, ನೋಟಾಗ ಮೊದಲು ಚಿನ್ನದ ನಾಣ್ಯ ನಾಣ್ಯ ಇದ್ದಿದ್ದಲ್ವ, ಚಿನ್ನ ಅಥವಾ ಬೆಳ್ಳಿ ಹಣ ಇದ್ದಿದ್ದು, ನೋಟ್ ಇರಲಿಲ್ಲ. ನೋಟ್ ಬರುವಾಗಿದ್ದು ಜಾಯಜ ನಾಜಾಯಜ ಅಂತ ಚರ್ಚೆ ಇತ್ತು ಉಲ್ಮಗಳಲ್ಲಿ, ಕಾಗದ ಕೊಟ್ಟು ಪರ್ಚೇಸ್ ಮಾಡ್ಬೋದು ಅಂತ ಚರ್ಚೆ ಇತ್ತು. ಆ ಟೈಮಲ್ಲಿ ಎಷ್ಟು ಹರಮಿನ ಎಲ್ಲ ಉಲ್ಮ ಪರೇಶಾನಾಗಿ ಏನು ಫತ್ವ ಕೊಡಬೇಕಂತ. ಆಗ ಅಲಾದತೆ ಇದೇ ಹರಮಲ್ಲಿ ಬ ಕೂತ್ಕು ಕಿತಾಬ್ ಬರೆದಿದ್ದಾರೆ, ಕಿಫ್ಲುಲ್ ಫಕೀಹಿಲ್ ಫಾಹಿಮ್ ಫೀ ಹಾಕಮ ಖಿರಸಾತ್ ದರಾಹಿಮ್ ಅಂತ. ಈ ಕಿತಾಬ್ ಎರಡು ಮೂರು ಗಂಟೆ ಪೂರ್ತಿ ಮಾಡಿ ಮಕ್ಕಾ ಶರೀಫ್ ಇಮಾಮಿ ಕೊಡುವಾಗ ಇಮಾಮ್ ಅವರು ಓದಿ ಓದಿ ಅವರ ತೊಡೆ ಅವರೇ ಹೊಡ್ಕೊಳ್ತಾರೆ, ನೀನು ಅಂತ ಕುರುಡನಾಗಿದ್ಯಾ ಅಂತ, ನಾನು ಕೂಡ ಕಿತಾಬ್ ಓದಿದ್ದೀನಿ, ಈ ಬಾರ ನನಗೆ ಯಾಕೆ ಸಿಗಲಿಲ್ಲ ಅಂತ. ಸಣ್ಣ ಒಂದು ಸ ಒಂದು ಪೇಪರ್ ಒಂದು ತುಂಡು ಒಂದು ಲಕ್ಷಕ್ಕೆ ಮಾರಬಹುದು ಅಂತ ಇದನ್ನು ಸನದು ಮಾಡಿ ಆಲಾದ ನೋಟಿಗೆ ರ್ಯಾಸ್ ಫತ್ವ ಕೊಡ್ತಾರೆ. ಒಂದು ದೊಡ್ಡ ಮಹಾನ್ ಅವರು ಇಮಾಮ್ ಅಹಮದ್ ರಜಾ ರದಿಯಲ್ಲಾಹು ಅನ್ಹು ಒಂದು ಸಾವಿರಕ್ಕಿಂತ ಜಾಸ್ತಿ ಕಿತಾಬ್ ಮುಸನ್ನಿಫ್ ಆಗಿದ್ದರು. ಎಷ್ಟು ಔಲಿಯಾಗಳ ದೊಡ್ಡ ಶೇಖ್ ಆಗಿದ್ರು. ಹಾಗೆ ಅವರು ನಿರಂತರ ಒಂದು ಓದುವಂಥ ಅಧಿಕಾರ ಅಲ್ ವಜೀಫತುಲ್ ಕರೀಮಾ, ಅಲ್ ವಜೀಫತುಲ್ ಕರೀಮಾ ಅಂತ ಒಂದು ಸಣ್ಣ ದಿಕ್ರ ಹತ್ತು ನಿಮಿಷ ಮಾತ್ರ ಬೆಳಿಗ್ಗೆ, ಹತ್ತು ನಿಮಿಷ ಸಂಜೆ ತೆಗೆದರೆ ಇನ್ಶಾ ಅಲ್ಲಾ ನಿಮಗೆ ಒಳ್ಳೆ ಬರಕತ್ ಸಿಗ್ಬೋದು. ಎಲ್ಲ ತಾಯಂದಿರಿಗೆ ನಾನು ಗಂಡಸರು ಓದೋದು ಕಮ್ಮಿ ಅಲ್ವಾ, ಹೋದ್ರೆ ಆಮಾಗಿ ತಾ ಎಲ್ಲರನ್ನ ಇಜಾಜತ್ ಕೊಡ್ತೀನಿ ಇನ್ಶಾ ಅಲ್ಲಾ. ನನ್ನ ಮಶಾಕ್ ಕಬಿಲ್ತು ಹೇಳಿದರು ಇನ್ಶಾ ಅಲ್ಲಾ. ಹೇಳಿ ಹೇಳೋದು ತುಂಬ ಒಳ್ಳೆ, ಹತ್ತು ನಿಮಿಷ ಮಾತ್ರ ಅಲ್ಲ. ಅಲ್ಹಮ್ದುಲಿಲ್ಲಾಹ್ ನಮ್ಮ ಮಂಗಳೂರಿನ ಮಕ್ಕಳಂದರೆ ಘಟ್ಟದ ಮಕ್ಕಳ ಥರ ಅಲ್ವಲ್ಲ, ಎಲ್ಲರೂ ಕುರಾನ್ ಓದ್ತಾರೆ. ಅಲ್ಲಿ ಕುರಾನ್ ಓದಿದ್ರು ಕೂಡ ಓದಿದ್ರು ಕೂಡ ತಜ್ವೀದ್ ಇರೋದಿಲ್ಲ ಅಲ್ಲಿ. ಅಲ್ಲಿ ವಜೀಫತುಲ್ ಕರೀಮಾ ತಾಹಿರ್ ಸಖಾಫಿ ಉಸ್ತಾದ್ ನಮ್ಮ ಸ್ಟಾಫ್ ಕೂಡ ಆಗಿದ್ದಾರೆ, ಉಸ್ತಾದ್ ಅವರ ಮಗ ಆಗಿದ್ದಾರೆ, ಒಳ್ಳೆ ಖಿದ್ಮತ್ ಮಾಡ್ತಾರೆ ನಮ್ಮ ಖಾದಿಸಕ್ಕೆ, ಒಳ್ಳೆ ಟೈಪಿಂಗ್ ಎಲ್ಲ ಮಾಡ್ತಾರೆ. ಅವರ ಮೊಬೈಲಲ್ಲಿ ಇರ್ಬೋದು, ಇನ್ಶಾ ಅಲ್ಲಾ ಸೆಂಡ್ ಮಾಡ್ತಾರೆ. ಎಲ್ಲರೂ ಕೂಡ ಇಲ್ಲಿಂದ ಹೋದ ನಂತರ ಮಾಮೂಲಿ ಲೈಫ್ ಜೀವಿಸಬಾರ್ದು ತಾಯಂದಿರ ಖಾಸಾಗಿ.
ಹೌದಾ? ಹೌದು, ಟೈಮ್ ಸಿಕ್ಕಿದ್ರೆ ಹೋಗ್ಬೋದು, ಟ್ರೈ ಮಾಡಿ ಇನ್ಶಾ ಅಲ್ಲಾ. ಉಮ್ರದ್ ಹೋದ ನಂತರ ನಮ್ಮ ಲೈಫಲ್ಲಿ ಚೇಂಜಸ್ ಬರಬೇಕು. ಈಗ ನನ್ನ ಸಣ್ಣ ಮಗಳು ಹೇಳ್ತೇನೆ ಅಂತ, ಎಲ್ಲರೂ ಸೆಲ್ಫಿ ತೆಗಿತಾ ಇದ್ದಾರೆ, ನನ್ನ ತಂದೆ ಸರ್ ಸೆಲ್ಫಿಗೆ ನಿಲ್ಲೋದಿಲ್ಲ ಅಂತ. ಹಾಂ, ಇದೊಂದು ಅದೇ ನಗಾಡ್ತಿದೆ. ಹಾಂ, ಎಲ್ಲ ನಮ್ಮ ಹತ್ರ ಕಾವದೆಲ್ಲ ಎಲ್ಲ ಸೆಲ್ಫಿ ತೆಗಿತಾರೆ, ನನ್ನ ನಾನು ಸೆಲ್ಫಿಗೆ ನಿಲ್ಲೋದಿಲ್ಲ ಅಂತ. ನಾನು ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್- ಇಪ್ಪತ್ತಾರು ವರ್ಷದ ಮಕ್ಕಳು ಬರೀ ಶುರುವಾಗಿ ಎಷ್ಟು ನಾನು ಒಂದು ಫೋಟೋ ಕಾವದ ನಾನು ತೆಗೀಲಿಲ್ಲ. ನನ್ನ ಕೈಲಿ ಮೊಬೈಲ್ ಬರಾಗ ಕಾಲಿಗೆ ಎಂಟು ರೂಪಾಯಿ ಇತ್ತು, ಆಗಿನ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಹಾಗಿರುವಾಗ ತುಂಬ ಜಾಗ್ರತೆ ಮಾಡುವಂಥ ಒಂದು ಊರಾಗಿದೆ. ಎಷ್ಟು ಬರ್ಕತ್ತಿದೆ ಅಷ್ಟೇ ಇಲ್ಲಿ ಏನಾಗಿದೆ ಅದಾಬ್ ಕೂಡ ಅದು ತಸವ್ರು ಬೇಕು ನಮ್ಮಲ್ಲಿ. ಹಾಂ, ಒಳ್ಳೆ ಅದಬಲ್ಲಿ ನಾವು ಜೀವಿಸುವ, ಇಲ್ಲಿ ಹೋದ ನಂತರ ಒಳ್ಳೆ ರೀತಿ ಇಖ್ಲಾಸ್ ಇದು ಕೊನೆಯ ಯಾತ್ರೆ ಆಗಬಾರ್ದು ಅಲ್ಲ, ಮತ್ತೆ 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 ನಮಗೆ ಇಲ್ಲಿ ಬರುವಂಥ ತೌಫೀಕ್ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.